ಕುಷ್ಟಗಿ ಪಟ್ಟಣದ ಮಹಾವೀರ ಗ್ರಾನೈಟ್ ಫ್ಯಾಕ್ಟರಿ ಆವರಣದಲ್ಲಿ ಕೊಪ್ಪಳ ಜಿಲ್ಲಾ ದಿಗಂಬರ ಜೈನ ಸಮಾಜ ಕೊಪ್ಪಳ ಇವರ ವತಿಯಿಂದ ಮಾಸಿಕ ಸಭೆ ಹಾಗೂ ಸಮಾವೇಶ ಕಾರ್ಯಕ್ರಮ ನಡೆಸಲಾಯಿತು. ಯುವ ಮುಖಂಡ ದೊಡ್ಡ ಬಸವನಗೌಡ ಪಾಟೀಲ್ ಬಯ್ಯಾಪುರ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಜೈನ ಸಮುದಾಯವನ್ನ ಜನಸಂಖ್ಯೆಯಿಂದ ಅಳೆಯುವುದು ಅಲ್ಲ, ಅವರ ಗುಣದಿಂದ ಅಳೆಯಬೇಕು. ಜೈನ ಸಮಾಜದವರು ಉದ್ಯಮಿಗಳು ಮತ್ತು ಸಹೃದಯವಂತರು. ಈ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ನಾವು ನಿಮ್ಮ ಜೊತೆಗೆ ಕೈ ಜೋಡಿಸುತ್ತೇವೆ ಎಂದರು. ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಹಾಗೂ ನಿವೃತ್ತ ಶಿಕ್ಷಕ ಟಿ ಬಸವರಾಜ್ ಉಪನ್ಯಾಸ ನೀಡಿ ಮಾತನಾಡಿದರು. ಅಹಿಂಸೆ ಪರಮೋಧರ್ಮ ಇವರ ಮೂಲಮಂತ್ರ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಬೇಲೂರು, ಹಳೆಬೀಡು ಸೇರಿದಂತೆ ಇತರ ಕಡೆ ಹಲವು ಜೈನ ಬಸದಿಗಳನ್ನ ಸ್ಥಾಪಿಸಿದ್ದಾರೆ. ಕಲೆಗೆ ಇವರ ಸೇವೆ ಅಮೋಘವಾಗಿದೆ. ಜೀನ ಎಂದರೆ ಇಂದ್ರಿಯಗಳನ್ನ ಗೆದ್ದವನು ಎಂದರ್ಥ. ಸಲ್ಲೇಖನ ರಥ ಪಂಚಸೂತ್ರಗಳನ್ನ ಅನುಸರಿಸುತ್ತಾರೆ. ಜೈನ ಕವಿಗಳು ಸಾಹಿತ್ಯ ಕ್ಷೇತ್ರವನ್ನ ಶ್ರೀಮಂತಗೊಳಿಸಿದ್ದಾರೆ ಎಂದರು. ಜೈನ ಸಮಾಜದ ಕುಷ್ಟಗಿ ತಾಲೂಕಾಧ್ಯಕ್ಷ ಶಾಂತರಾಜ್ ಗೋಗಿ ಮಾತನಾಡಿ, ಜೈನ ಸಮುದಾಯಕ್ಕೆ ಜನಜಾಗೃತಿ ಮೂಡಿಸಬೇಕಿದೆ. ಇಡೀ ದೇಶದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿದೆ. ತೆರಿಗೆ ಕಟ್ಟುವಲ್ಲಿ ನಮ್ಮ ಸಮಾಜವೂ ಮುಂದಿದೆ. ಜೈನ ಸಮಾಜಕ್ಕೆ ಪ್ರತ್ಯೇಕವಾಗಿ ಜೈನ ನಿಗಮ ಸ್ಥಾಪನೆಯಾಗಬೇಕು. ಅಲ್ಪಸಂಖ್ಯಾತರಾದ ನಾವುಗಳು ಎಲ್ಲಾ ರಂಗದಲ್ಲಿ ಮುಂದೆ ಬರಬೇಕಿದೆ ಎಂದರು. ಪುರಸಭೆ ಮಾಜಿ ಅಧ್ಯಕ್ಷ ಕಲ್ಲೇಶ್ ತಾಳದ್ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲ್ಲಬಾವಿ, ಜೈನ ಸಮಾಜದ ಜಿಲ್ಲಾ ಅಧ್ಯಕ್ಷ ಪದ್ಮಗೌಡ ಹಿರೇಗೌಡ, ಉಪಾಧ್ಯಕ್ಷ ಭರತೇಶ್ ರೇವಡಿ, ಬಾಹುಬಲಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಂಎ ದೇಸಾಯಿ, ಕೊಪ್ಪಳ ನಗರ ಜೈನ ಸಮುದಾಯದ ಅಧ್ಯಕ್ಷ ಸುರೇಂದ್ರ ಪಾಟೀಲ್, ಉದ್ಯಮಿ ಸುಮಿತ್ ಜೈನ್, ಬೊಮ್ಮನಗೌಡ, ಅಮಿತ್ ಶೇಷನಗೌಡ, ಅಕ್ಷತಾ ಪಾಟೀಲ್, ಪ್ರಶಾಂತ್ ದೇಸಾಯಿ, ವಿನಯ್ ತುಂಬದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಒಂದು ವಿಶೇಷವಾದಂಥ ಅಧ್ಯಯನ ಒಂಬತ್ತು ತಿಂಗಳ ಕಾಲ ಎಲ್ಲ ಧರ್ಮಗಳ ಸರ್ವಧರ್ಮಗಳ ಅಧ್ಯಯನ ಅಂತಿರ್ತದೆ. ಅದರಲ್ಲಿ ಮುಖ್ಯವಾಗಿ ಜೈನ ಸಮುದಾಯ ಏನಿದೆಯಲ್ಲ, ಈ ದೇಶದಲ್ಲಿ ಒಂದರಿಂದ ಒಂದೂವರೆ ಪರ್ಸೆಂಟ್ ಜನಸಂಖ್ಯೆ ಅಷ್ಟೇ ಇರೋದು. ಆದರೆ ಈ ದೇಶದ ಆರ್ಥಿಕತೆಯ ಮೂಲ ಅವರೇ ಆಗಿದ್ದಾರೆ. ಯಾಕಂದ್ರೆ ಈ ಜೈನ ಧರ್ಮ ಸ್ಥಾಪನೆ ಬಗ್ಗೆ ಒಂದೆರಡು ಮಾತುಗಳನ್ನು ಯಾವಾಗಲಿಂದ ಪ್ರಾರಂಭ ಆಯ್ತು ಕೆಲವು ಜನರಿಗೆ ಗೊತ್ತಿದೆ, ಜೈನ ಸಮಾಜದವರಿಗೆಲ್ಲ ಇರುತ್ತೆ. ಈ ಆದಿನಾಥ ಅಂತಕ್ಕಂಥವ್ರು ಅಥವಾ ಋಷಭನಾಥ ಅಂತಕ್ಕಂಥವ್ರು ಬಿಫೋರ್ ಒಂದನೇ ಶತಮಾನದಲ್ಲಿ ಒಂದನೇ ತೀರ್ಥಂಕರು ಅಂತ ಕರೀತಾರೆ. ಮುಂದೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತೀರ್ಥಂಕರು ಮಹಾವೀರರು ಅವ್ರು ಸ್ಥಾಪಿಸಿದ್ರು ಅಂತಕ್ಕಂಥದ್ದು ಹೇಳ್ ಅಂತಕ್ಕಂಥ ಕೆಲವೊಂದು ಘಟನೆಗಳನ್ನು, ಕೆಲವು ಐತಿಹಾಸಿಕ ದಾಖಲೆಗಳನ್ನು ನಾವು ನೋಡ್ತೇವೆ. ಆದರೆ ಮೂಲ ಇದ್ದಿದ್ದು ಒಂದನೇ ಶತಮಾನದಲ್ಲಿ ಅಂತಕ್ಕಂಥದ್ದು. ಇಂಥ ಶ್ರೇಷ್ಠ ಧರ್ಮದ ಮೂಲ ಉದ್ದೇಶ ಅಹಿಂಸೋ ಪರಮೋ ಧರ್ಮ ಅಂತ ಕರೀತಾರೆ. ಅಹಿಂಸೆಯೇ ಮೂಲ ಮಂತ್ರ. ಇದನ್ನು ಬಿಟ್ಟು ಆ ಕಡೆ ಈ ಕಡೆ ಸರ ಸರದಾಡೋದಲ್ಲಿ ಈ ಜನ ಸಮುದಾಯ. ಈ ಭಾರತೀಯ ಸಂಸ್ಕೃತಿಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ, ನೃತ್ಯಕ್ಕೆ, ಈ ಆಡಳಿತಕ್ಕೆ ಇವರ ಕೊಡುಗೆ ಅಪಾರವಾಗಿರ್ತಕ್ಕಂಥ, ಸಂಖ್ಯೆ ಕಡಿಮೆ ಇದ್ದರೆ ಇವರ ಕೊಡುಗೆ ಈ ಭಾರತದ ಸಂಸ್ಕೃತಿಗೆ ಅಪಾರವಾಗಿರ್ತಕ್ಕಂಥದ್ದು. ಈ ಕವಿಗಳ ಬಗ್ಗೆ ಹೇಳೋದಾದರೆ ಸುಮಾರು ನಾಲ್ಕು ನೂರ ಐವತ್ತು ಕವಿಗಳಾಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಜನ್ನನಿಂದ ಪಂಪನವರೆಗೂ ಕೂಡ ಜೈನ ಕವಿಗಳು, ಜೈನ ಮುನಿಗಳು ಈ ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಂಡಿದ್ರು ಅಂತ ಸಾಹಿತ್ಯದ ಕೃತಿಗಳನ್ನು ನಾವಿವತ್ತೆಲ್ಲ ಓದ್ತಾ ಇದ್ದೇವೆ. ಸಾಂಸ್ಕೃತಿಕವಾಗಿ ರಾಜಮನೆತನಗಳು ಸೋಂದ ಅಂತಕ್ಕಂಥದ್ದಿದೆ. ಸೋಂದ ರಾಜಮನೆತನ ಇರ್ಬೋದು, ದಕ್ಷಿಣ ಭಾರತದ ವಿಷ್ಣುವರ್ಧನ ಮಹಾರಾಜ, ಶಾಂತಲೆ, ಇವರೆಲ್ಲ ಬರೀ ರಾಜರುಗಳು ಅಷ್ಟೇ ಅಲ್ಲ, ರಾಜಮನೆತನ ಅಷ್ಟೇ ಅಲ್ಲ, ಅವರು ಸಂಸ್ಕೃತಿಯನ್ನು ಬಿತ್ತಿದವರು ಈ ನಾಡಿನಲ್ಲಿ, ಸಾಹಿತ್ಯವನ್ನು ಬಿತ್ತಿದವರು ಈ ನಾಡಿನಲ್ಲಿ. ಆಮೇಲೆ ಶಾಂತಲೆ ಅಂತಕ್ಕಂಥ ಚಂದ್ರ ವಿಷ್ಣುವರ್ಧನ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.